Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. So welcome back to my YouTube channel. ನಾನು ಅರ್ಪಿತಾ. ಸೊ ಫ್ರೆಂಡ್ಸ್, ಇವತ್ತು ನಾನು ಬೆಳಿಗ್ಗೆನೇ ಬೇಗ ಎದ್ದು ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಶ್ರೇಯಗೆ ಸ್ಕೂಲ್ಗೆ ಸೇರಿಸಿದಾಗಿಂದ ನನಗೆ ಟೈಮೇ ಸಾಕಾಗ್ತಾಯಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಅವಳು ಟಿಫನ್ ರೆಡಿ ಮಾಡಿ, ಅವಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋಷ್ಟರಲ್ಲಿ ನನಗೆ ಟೈಮೇ ಸಾಕಾಗ್ತಾಯಿಲ್ಲ. ಅವಳಿಗೆ ಸ್ಕೂಲ್ ಟೈಮಿಂಗ್ ಬಂದು 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ನನಗೆ ಎಲ್ಲ ಅವಳನ್ನ ರೆಡಿ ಮಾಡಿ ಟಿಫನ್ ರೆಡಿ ಮಾಡೋಷ್ಟರಲ್ಲಿ ನನಗೆ ಸಾಕು ಸಾಕು ಆಗೋಗ್ತಿದೆ. ಸೊ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ನನಗೆ ಟೈಮ್ ಬೇಕಾಗುತ್ತೆ. ಅದರಲ್ಲೂ ಕೂಡ ಇವಾಗ ನಾವು ಮನೆ ಶಿಫ್ಟ್ ಮಾಡಿದ್ದೀವಿ. ನಮ್ಮ ಶ್ರೇಯನ್ ಸ್ಕೂಲ್ ಹತ್ರನೇ ಮನೆ ಮಾಡಿದ್ದೀವಿ. ಸೊ ಇನ್ನೂ ಮನೆ ಕೂಡ ಆರ್ಗನೈಸ್ ಮಾಡಬೇಕು, ಎಲ್ಲ ತುಂಬಾ ನನಗೆ ಕೆಲಸ ಇದೆ. ಸೊ ಇವತ್ತು ಅದಕ್ಕೆ ಬೆಳಿಗ್ಗೆ ಬೇಗನೆ ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿ ಅವಳಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆಲ್ಲ ಆರ್ಗನೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಟಿಫನ್ಗೆ ಕಡಲೆಕಾಳು ರಾತ್ರಿನೇ ನೆನೆಸಿಟ್ಟಿದ್ದೆ, ಕಡಲೆಕಾಳು ಹುಸ್ಲಿನ ಮಾಡೋಣ ಅಂತ. ಸೊ ನಮ್ಮ ಶ್ರೇಯಂಗೆ ಕಡಲೆಕಾಳು ಹುಸ್ಲಿ ಅಂದರೆ ತುಂಬ ಇಷ್ಟ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಿಟ್ಟು ಕಲಿಸ್ತಾ ಇದ್ದೀನಿ. ಸೊ ಚಪಾತಿಗೆ ಬಂದು ನಾನು ಪನ್ನೀರ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮೊದಲೇ ನಾನು ಚಪಾತಿಗೆ ಹಿಟ್ಟನ್ನ ಕಲಸಿಟ್ಬಿಟ್ರೆ ಚಪಾತಿ ಮಾಡೋ ಅಷ್ಟರಲ್ಲಿ ಅದು ಚೆನ್ನಾಗಿ ನೆನೆಯುತ್ತೆ ಮತ್ತು ಚಪಾತಿ ಕೂಡ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ ಮುಂಚೆನೇ ನಾನಿಲ್ಲಿ ಹಿಟ್ಟನ್ನ ಕಲಸಿಟ್ಕೊತಾ ಇದ್ದೀನಿ. ಸೊ ಹಿಟ್ಟು ಕಲಸಿ ಇಡೋ ಅಷ್ಟರಲ್ಲಿ ನಾನು ಇಟ್ಟಿರುವಂಥ ಕಾಳುಗಳು ಏನು ಕಡಲೆಕಾಳನ್ನ ಬೇಯೋದಕ್ಕಿಟ್ಟಿದ್ದೆ ಅದು ಕೂಡ ಬೆಂದು ರೆಡಿಯಾಗಿದೆ. ಇಲ್ಲಿ ನಾನು ಪನ್ನೀರ್ ಗ್ರೇವಿ ಮಾಡೋದಕ್ಕೆ ನಾನು ಮಸಾಲಾನ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು 2 ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 2 ಗುಂಟೂರು ಮೆಣಸಿನ್ಕಾಯಿ, ಒಂದು 2ರಿಂದ 3 ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ತಗೊಳ್ಳಿ. ನನಗೆ ಇಲ್ಲಿ ನಮ್ಮ ಶ್ರೇಯ ಖಾರ ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 2 ಟೊಮೆಟೊ ತೊಗೊಂಡಿದ್ದೀನಿ. ಆಪ್ಷನಲ್ ಇದು, ಇದ್ದರೆ ಗೋಡಂಬಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಸೊ ಅದನ್ನೆಲ್ಲ ಒಂದು ಬಾಣಲಿನಲ್ಲಿ ಒಂಚೂರು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಆಗೋ ರೀತಿ ನಾನಿಲ್ಲಿ ರುಬ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ನಾನು ಪನ್ನೀರನ್ನ ನಾನಿಲ್ಲಿ ನಮ್ಮ ಮನೆ ಹತ್ರ ಬೇಕ್ರಿಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬ ಸಾಫ್ಟಾಗಿ, ತುಂಬ ಹೈಜಿನಿಕ್ಕಾಗಿ, ತುಂಬ ಚೆನ್ನಾಗಿ ಮಾಡ್ತಾರೆ ಎಮ್ಮೆ ಹಾಲಿಂದ. ಸೊ ಅದನ್ನು ತರಿಸಿದ್ದೀನಿ. ಸೊ ನಮ್ಮ ಶ್ರೇಯಂಗೆ ಪನ್ನೀರ್ ಅಂದರೆ ತುಂಬ ಇಷ್ಟ. ನಮ್ಮ ಶ್ರೇಯಂಗೆ ಅಂತ ಅಲ್ಲ, ನಮ್ಮ ಮನೇಲಿ ಎಲ್ಲರಿಗೂ ಕೂಡ ತುಂಬ ಇಷ್ಟ. ಸೊ ನಾನಿಲ್ಲಿ ಈಸಿ ಮೆಥಡಲ್ಲಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಬೇಗ ಕ್ವಿಕ್ಕಾಗಿ ಆಗೋಗುತ್ತೆ. ಆಮೇಲೆ ನಾನಿವಾಗ ಪನ್ನೀರ್ ಗ್ರೇವಿ ಮಾಡೋದಕ್ಕೆ ನಾನು ಏನು ಆವಾಗಲೇ ಮಸಾಲ ರುಬ್ಬೋದಕ್ಕೆ ಅಂತ ಎಲ್ಲ ಫ್ರೈ ಮಾಡ್ಕೊಂಡಿದ್ನೋ ಅದೇ ಬಾಣಲೆನಲ್ಲೇ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಬದಲಾಗಿ ನೀವು ಬೆಣ್ಣೆ ಕೂಡ ಬಳಸ್ಬೋದು, ಇನ್ನೂ ಟೇಸ್ಟಿಯಾಗಿ ಆಗುತ್ತೆ. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಏನು ಮಸಾಲನ ರುಬ್ಬಿಟ್ಕೊಂಡಿದ್ದೀನೋ ಅದನ್ನು ನಾನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ತೆಳುವಾಗಿ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಕಲಸಿಟ್ಕೊತಾ ಇದ್ದೀನಿ. ಸೊ ತುಂಬ ಗಟ್ಟಿ ಬೇಡ, ತುಂಬ ತೆಳುವಾಗೂ ಬೇಡ, ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಅರ್ಧನೂ ಇಲ್ಲ ಅದಕ್ಕಿಂತ ಕಡಿಮೆ ಅರಿಶಿನ ಪುಡಿನ ಬಳಸ್ತಾ ಇದ್ದೀನಿ. ಸೊ ಅರಿಶಿನ ಪುಡಿ ನಾನು ಪ್ಯೂರ್ ಅರಿಶಿನ ಪುಡಿನ ತರಿಸಿದ್ದೀನಿ. ಎಲ್ಲಿ ತರಿಸಿದ್ದೀನಿ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಇವಾಗ ನಾವು ಅಂಗಡಿಯಿಂದ ತರಿಸುವಂಥ ಅರಿಶಿನ ಪೌಡ್ರು ಪ್ಯೂರಾಗಿ ಸಿಗೋದೇ ಇಲ್ಲ. ಸೊ ನಾನು ತರಿಸೋದು ಎಲ್ಲಿ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕಿದ್ದೀನಿ. ಸ್ವಲ್ಪ ಸ್ವೀಟು ಖಾರ, ಹುಳಿ ಖಾರ ಎಲ್ಲ ಬ್ಯಾಲೆನ್ಸ್ ಮಾಡಲಿ ಅಂತ. ಇಲ್ಲಿ ನಾನು ಪನ್ನೀರನ್ನ ಏನು ಕಟ್ ಮಾಡಿಟ್ಕೊಂಡಿದ್ದೆ ಅದನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಪನ್ನೀರನ್ನ ಹಾಕಿ ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಾವು ಮಾಡಿರುವಂಥ ಮಸಾಲ ಎಲ್ಲ ನೀಟಾಗಿ ಪನ್ನೀರೊಳಗೆ ಸೇರಿಕೊಂಡು ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಸೊ ಅದಾದಮೇಲೆ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಪನ್ನೀರ್ ಗ್ರೇವಿ ರೆಡಿ ಆಗೋಗುತ್ತೆ. ಸೊ ಲಾಸ್ಟಲ್ಲಿ ನಾನು ಒಂದು ಮಸಾಲಾನ ಮರ್ತು ಬಿಟ್ಟಿದ್ದೆ, ಇವಾಗ ಹಾಕ್ಕೊತೀನಿ. ಸೊ ಹೀಗೆ ತಿಂದ್ರೂ ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ನಾನು ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಪನ್ನೀರ್ ಮಸಾಲಾನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಒಂಥರ extra masala, extra taste, paneer taste, ರೆಸ್ಟೋರೆಂಟಲ್ಲಿ ನಾವು ತಿನ್ನೋ ಟೇಸ್ಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಯಾವುದೇ ಪನ್ನೀರ್ ಮಸಾಲ ಇದ್ದರೂ ಕೂಡ ನೀವು ಅದಕ್ಕೆ ಸೇರಿಸ್ಕೋಬೋದು. ನಾನಿಲ್ಲಿ ಜಸ್ಟ್ ಪನ್ನೀರ್ ಮಸಾಲ ಪೌಡರ್ ಇತ್ತು, ಅದನ್ನು ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಲಾಸ್ಟಲ್ಲಿ ಸ್ವಲ್ಪ ಫ್ರೆಶ್ ಕ್ರೀಮ್ ಇದ್ದರೆ ಹಾಕ್ಕೋಬೋದು, ನನ್ನ ಹತ್ರ ಇತ್ತು ಬಟ್ ನಾನು ಹಾಕಲಿಲ್ಲ. ಸೊ ಇವಾಗ ನಾನು ಕಡಲೆಕಾಳು ಉಸ್ಲಿ ಮಾಡ್ಕೊಳ್ಳೋದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಎಣ್ಣೆಗೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಏನು ಬೇಯಿಸಿಟ್ಕೊಂಡಿದ್ದೀವೋ ಕಡಲೆಕಾಳು ಅದನ್ನು ಇದಕ್ಕೆ ಹಾಕಿ ಬೇಯಿಸ್ಕೊಂಡ್ರೆ ಕಡಲೆಕಾಳು ಉಸ್ಲಿ ರೆಡಿ ಆಗೋಗುತ್ತೆ. ಸೊ ತೆಂಗಿನ ತುರಿ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ, ಬಟ್ ತೆಂಗಿನಕಾಯಿ ಇರಲಿಲ್ಲ ಮನೆಯಲ್ಲಿ, ಹಾಗೆ ಮಾಡಿದ್ದೀನಿ. ನನಗೆ ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ಮಾಡಿದಾಗ ಅದೊಂಥರ ಟೇಸ್ಟ್ ಕೊಡುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ನೋಡಿ ಉಪ್ಪು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಕಾಳುಗಳು ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೆ. ಸೊ ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕಡಲೆಕಾಳು ಉಸ್ಲಿ ಕೂಡ ರೆಡಿ ಆಗೋಗಿದೆ. ಸೊ ನಮ್ಮ ಮನೆಯಲ್ಲಿ ನಾನು ತುಂಬ ದಿನವೇ ಆಗೋಗಿತ್ತು ಅನಿಸುತ್ತೆ ನಾನು ಕಡಲೆಕಾಳು ಉಸ್ಲಿ ಮಾಡಿ. ಇವಾಗ ನಮ್ಮ ಶ್ರೇಯಾ ಸ್ಕೂಲ್ಗೆ ಹೋಗ್ತಿರೋದ್ರಿಂದ ಸ್ವಲ್ಪ ಟಿಫನ್ಗೆ ವೆರೈಟಿಯಾಗಿ ಈ ರೀತಿ ಏನಾದರೂ ಮಾಡಿಕೊಟ್ಟಾಗ ಅವಳಿಗೂ ಕೂಡ ತಿನ್ನಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ, ಮನಸ್ಸು ಬರುತ್ತೆ ಅನ್ನೋದಕ್ಕೋಸ್ಕರ ಮಾಡಿಕೊಟ್ಟಿದ್ದೀನಿ. ಇನ್ಮೇಲೆ ವೆರೈಟಿಯಾಗಿ ಏನಾದರೂ ಮಾಡಿ ಮಾಡಿ ಅವಳು ಟಿಫನ್ ಬಾಕ್ಸ್ಗೆ ಹಾಕಬೇಕು. ಸೊ ಅದ್ರ ವೀಡಿಯೋ ಕೂಡ ನಾನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಸೊ ಇವಾಗ ನಾನು ಚಪಾತಿನೂ ಕೂಡ ಹಾಗೆ ಪಟ ಪಟ ಅಂತ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಟೈಮ್ ಕೂಡ ಆಗೋಗಿದೆ. ಅವಳಿಗೂ ಇನ್ನೂ ಸ್ನಾನ ಮಾಡಿಸ್ಬೇಕು, ರೆಡಿ ಮಾಡಬೇಕು, ತುಂಬ ಅಂದರೆ ತುಂಬ ಕೆಲಸ ಇದೆ. ಇನ್ನೂ ಅವಳು ಟಿಫಿನ್ ಬಾಕ್ಸ್ ಕೂಡ ರೆಡಿ ಮಾಡಿಲ್ಲ. ಸೊ ಇವಾಗ ಬೇಗ ಬೇಗ ಚಪಾತಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಸೊ ಇವಾಗ ನಮ್ಮ ಶ್ರೇಯ ಸ್ಕೂಲ್ಗೆ ಹೋಗ್ತಿರುವಾಗಿಂದ ತುಂಬ ಚೆನ್ನಾಗಿ ಅವಳು ಎಲ್ಲ ಕಲಿತಾ ಇದ್ದಾಳೆ. ಮುಂಚೆ ಅವಳಿಗೆ ಪೆನ್ಸಿಲ್ ಕೂಡ ಹಿಡಿಯೋದಕ್ಕೆ ಬರ್ತಿರಲಿಲ್ಲ. ಇವಾಗ ಚೆನ್ನಾಗಿ ಪೆನ್ಸಿಲ್ ಹಿಡಿದು ಅವ್ರು ಕೊಡೋ ಹೋಮ್ವರ್ಕ್ ಎಲ್ಲ ಕೂತ್ಕೊಂಡು ಹೇಳ್ಕೊಟ್ರೆ ಮುಂದೆ ಕೂತ್ಕೊಂಡು ಬರೀತಾಳೆ ಚೆನ್ನಾಗಿ. ಆಮೇಲೆ ಎಲ್ಲ ರೈಮ್ಸ್ ಎಲ್ಲ ಹೇಳ್ತಾ ಇದ್ದಾಳೆ. ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಮನೇಲಿದ್ದಾಗ ನಾನು ಎಷ್ಟೇ ಹೇಳ್ಕೊಡೋದಕ್ಕೆ ಟ್ರೈ ಮಾಡಿದ್ರು ಅವಳು ಏನು ಮಾಡಿದ್ರೂ ಕಲಿತಾನೇ ಇರಲಿಲ್ಲ. ಬಟ್ ಇವಾಗ ತುಂಬ ಚೆನ್ನಾಗಿ ಎಲ್ಲ ಕಲಿತಾ ಇದ್ದಾಳೆ. ಎಲ್ಲ ಮಕ್ಳ ಜೊತೆ ಸೇರಿದ್ರೆ ತುಂಬ ಚೆನ್ನಾಗಿ ಮಕ್ಕಳು ಕಲಿತಾರೆ ಅಂತ ಹೇಳ್ತಾರಲ್ವ. ಸೊ ಮಕ್ಕಳ ಜೊತೆ ಅವಳು ಕೂಡ ಎಲ್ಲ ಕಲಿತಾ ಇದ್ದಾಳೆ, ಪ್ರತಿಯೊಂದು ಕೂಡ ಕಲಿತಾ ಇದ್ದಾಳೆ. ಆ್ಯಂಡ್ ಇಲ್ಲಿ ನಾವು ಮನೆ ಶಿಫ್ಟ್ ಮಾಡಿದಾಗಿಂದ ಇಲ್ಲಿ ಮಕ್ಕಳು, ನಾವು ಅದೇ ಒಂದು ರೀಸನ್ಗೆ ನಾವು ಮನೆ ಶಿಫ್ಟ್ ಮಾಡಿದ್ದು. ನಾವು ಮುಂಚೆ ಇರೋ ಮನೆಯಲ್ಲಿ ಅಕ್ಕಪಕ್ಕ ಯಾರೂ ಮಕ್ಕಳು ಇರಲಿಲ್ಲ ಇವಳ ಜೊತೆ ಆಟ ಆಡೋದಕ್ಕೆ. ಸೊ ನಾವು ಅದೇ ಒಂದು ಇಂಟೆನ್ಷನಿಂದ ಸ್ಕೂಲು ಕೂಡ ಹತ್ತಿರ ಇರಬೇಕು, ನಾವಿರೋ ಮನೆ ಹತ್ತಿರ ಅಕ್ಕಪಕ್ಕ ಎಲ್ಲ ಮಕ್ಕಳು ಇರಬೇಕು, ಇವಳಿಗೂ ಕೂಡ ಬೋರ್ ಅಂತ ಅನ್ನಿಸ್ಬಾರ್ದು. ಬೇರೆ ಮಕ್ಕಳನ್ನ ನೋಡಿ ಇವಳು ಕೂಡ ಎಲ್ಲರ ಜೊತೆ ಬೆರಿಬೇಕು, ಎಲ್ಲ ಮಕ್ಕಳ ಥರನೂ ಇವಳು ಹೊರಗಡೆ ಹೋಗಿ ಆಟ ಆಡಬೇಕು, ಈ ರೀತಿ ಎಲ್ಲ ನನಗೆ ಆಸೆ ಇತ್ತು. ಸೊ ಅದೇ ರೀತಿಯೇ ಮನೆ ಸಿಕ್ಕಿದೆ ನಮಗೆ. ಸೊ ಇವಾಗ ನಮ್ಮ ಶ್ರೇಯಂಗೆ ಟಿಫಿನ್ ಬಾಕ್ಸ್ ಕೂಡ ನಾನು ರೆಡಿ ಮಾಡ್ತಾಯಿದ್ದೀನಿ. ನಾನು ಅವಳಿಗೆ ಎರಡು ಚಿಕ್ಕ ಚಿಕ್ಕದಾಗಿ ಎರಡು ಚಪಾತಿ ಮಾಡಿದೆ, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ ನಾನು ಪನ್ನೀರ್ ಗ್ರೇವಿನ ಮೇಲ್ಗಡೆ ಬಾಕ್ಸಲ್ಲಿ ಹಾಕಿಬಿಟ್ಟು ಹಾಕ್ತೀನಿ ಅಷ್ಟೇ. ಸೊ ಇನ್ನೊಂದು ಬಾಕ್ಸಲ್ಲಿ ನಾನು ಕಡಲೆಕಾಳು ಏನು ಹುಸ್ಲಿ ಮಾಡಿದೆ ಅದು ಒಂದು ಸಣ್ಣ ಬಾಕ್ಸಲ್ಲಿ ಹಾಕ್ಕೊಡ್ತಾ ಇದ್ದೀನಿ. ಸೊ ಈ ರೀತಿ ಹಾಕ್ಕೊಟ್ಟಾಗ ಅವ್ರಿಗೂ ಕೂಡ ಅಟ್ಲೀಸ್ಟ್ ಒಂದು ಇಷ್ಟ ಆಗಿಲ್ಲ ಅಂದ್ರೂ ಇನ್ನೊಂದಾದರೂ ತಿನ್ಕೊಂಡು ಬರ್ತಾರೆ ಅನ್ನೋದಕ್ಕೋಸ್ಕರ ನಾನು ಏನಾದರೂ ಡೈಲಿ ಈ ರೀತಿ ಕಾಳುಗಳ್ದಾಗಿರ್ಬೋದು ಅಥವಾ ಏನಾದರೂ ಅವಳಿಗೆ ಇಷ್ಟ ಆಗೋ ರೀತಿ ಏನಾದರೂ ಒಂದು ಮಾಡಿ ಕೊಡಬೇಕು ಅಥವಾ ಹೊಸ್ದಾಗಿ ಏನಾದರೂ ಟ್ರೈ ಮಾಡಬೇಕು ಅಂತ ನಂಗೆ ತುಂಬ ಇಷ್ಟ. ಆ್ಯಂಡ್ ಕುಕ್ಕಿಂಗಲ್ಲಿ ನಂಗೆ ತುಂಬಾ ಇಷ್ಟ ಆಗುತ್ತೆ, ಎಲ್ಲ ಹೊಸ್ತು ಹೊಸ್ದಾಗಿ ಅಡುಗೆನ ಕಲಿಬೇಕು, ಟ್ರೈ ಮಾಡಬೇಕು ಅಂತ. ಸೊ ನಮ್ಮ ಶ್ರೇಯ ಸ್ಕೂಲ್ಗೂ ಕೂಡ ಹೋದಳು. ನಾನು ಆಲ್ರೆಡಿ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೂ ನಾನು ಏನೂ ಆರ್ಗನೈಸ್ ಮಾಡ್ಕೊಂಡಿಲ್ಲ, ಮನೆ ಎಲ್ಲ ಹಾಗೆ ಹಾಗೆ ಇಟ್ಟಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಜೋಡಿಸ್ಕೊಂಡಿದ್ದೀನಿ. ಇವೆಲ್ಲ ಕವರಲ್ಲಿ ಏನೇನು ತಂದಿದ್ದೀನೋ ಹಾಗೆ ಇಟ್ಟಿದ್ದೀನಿ. ಇನ್ನೂ TV ಕೂಡ ಫಿಟ್ ಮಾಡಿಸಿಲ್ಲ.
ಫ್ಯಾನ್ ಕೂಡ ಫಿಟ್ ಮಾಡಿಸಿಲ್ಲ. ಇಲ್ಲೆಲ್ಲ ಚೀಲಗಳೆಲ್ಲ ಹೇಗೆ ನಾವು ಏನೆಲ್ಲ ತುಂಬಿಸ್ಕೊಂಡು ಬಂದಿದ್ದೀವೋ ಹಾಗೆ ಇಟ್ಟಿದ್ದೀನಿ ಎಲ್ಲನೂ. ಇನ್ನು ಫ್ಯಾನ್ ಕೂಡ ಫಿಟ್ ಮಾಡಿಲ್ಲ. ಈ ಮನೆಯಲ್ಲಿ ತುಂಬ ಅಂದರೆ ತುಂಬ ಸೆಕೆ ಆಗ್ತಾಯಿದೆ ನಮಗೆ. ನಾವಿರೋದು ಸೊಸೈಟಿ ಆಗಿರೋದ್ರಿಂದ ಅಕ್ಕಪಕ್ಕ ಜಾಯಿಂಟಾಗಿ ರಾ ಹೌಸ್ಗಳಿದೆ. ಸ್ವಲ್ಪ ಗಾಳಿ ಬೆಳಕು ಕಡಿಮೆ ಅಂತಲೇ ಹೇಳ್ಬೋದು. ಎನಿ ಟೈಮ್ ಒಳಗಡೆ ಇದ್ದರೆ ನಾವು ಫ್ಯಾನ್ ಆನಲ್ಲೇ ಇರಬೇಕು ಮತ್ತು ಲೈಟ್ ಅಂತೂ ಆನಲ್ಲೇ ಇರಬೇಕು. ಸೊ ಅಷ್ಟು ಸೆಕೆ ಇದೆ ಇಲ್ಲಿ.
Hi friends, welcome back. So ಬೆಳಗ್ಗೆಯಿಂದ ಇಷ್ಟೊತ್ತವರೆಗೂ ಫುಲ್ ಮನೆ ಕೆಲಸ ಎಲ್ಲ ಮುಗಿಸ್ದೆ. ಮನೆ ಕೆಲಸ ಅಂದರೆ ಜಸ್ಟ್ ಮೇಲ್ ಪಾತ್ರೆ ತೊಳೆಯೋದಾಗಿರ್ಬೋದು, ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಇಷ್ಟಷ್ಟೇ ಆಗಿರೋದು. ಸೊ ಬೆಳಗ್ಗೆಯಿಂದ ಕೆಲಸದ ಮೇಲೆ ಕೆಲಸ. ನಮ್ಮ ಶ್ರೇಯ ಸ್ಕೂಲ್ಗೆ ಹೋಗ್ತಾ ಇರ್ಬೇಕಂದ ನನಗೆ ಸರಿಯಾಗಿ ನಿದ್ದೆ ಇಲ್ಲ. ಅವಳನ್ನ ಬಿಟ್ಟು ಬರೋದು, ಕರ್ಕೊಂಬರೋದು, ಟಿಫನ್ ರೆಡಿ ಮಾಡೋದು ಇದೇ ಆಗೋಗಿದೆ ಇಲ್ಲಿ ಬಂದಾಗಿಂದ. ಸೊ ಮನೇನ ನಾವು ಅರ್ಜೆಂಟಾಗಿ ಮನೆ ಶಿಫ್ಟ್ ಮಾಡಬೇಕಾಗಿ ಬಂತು. ಯಾಕೆ ಅಂದರೆ ನಮಗೆ ಅಲ್ಲಿ ಅದು ತುಂಬ ದೂರ, ನಾವು ಸಿಟಿಯಿಂದ ಸ್ವಲ್ಪ ದೂರನೇ ಇದ್ವಿ, ಔಟ್ಸೈಡ್ ಏರಿಯಾ ಅಂತಲೇ ಹೇಳ್ಬೋದು, ಅಲ್ಲಿದ್ವಿ. ಏನೇ ಒಂದು ತರಬೇಕು ಅಥವಾ ಏನೇ ಒಂದು ವಸ್ತು ಬೇಕು ನಮಗೆ ಅಂದರೆ ತುಂಬ ದೂರ ಬರಬೇಕಾಗ್ತಿತ್ತು. ಒಂದು 4ರಿಂದ 5 ಕಿಲೋಮೀಟ್ರು ಒಳಗೆ ಸಿಟಿ ಒಳಗೆ ಬಂದು ನಾವು ತೊಗೊಂಡು ಹೋಗಬೇಕಾಗ್ತಿತ್ತು. ಸೊ ಅಲ್ಲಿ ಮತ್ತು ಅಕ್ಕಪಕ್ಕ ಯಾರೂ ಇರಲಿಲ್ಲ. ನಮ್ಮ ಶ್ರೇಯನ ಜೊತೆ ಆಟ ಆಡೋದಕ್ಕಾಗಿರ್ಬೋದು, ಅಕ್ಕಪಕ್ಕ ಯಾರೂ ನಮಗಷ್ಟು ಪರಿಚಯನೂ ಇರಲಿಲ್ಲ. ಸೊ ನಾನು ನನ್ನ ಹಸ್ಬೆಂಡ್ ಏನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಅವಳಿಗೆ ಒಳಗೆ ಇದ್ದು ಇದ್ದು ಮನೆ ಒಳಗಡೆನೇ ಇದ್ದು ಇದ್ದು ಅವಳ ಮೆಂಟಲ್ ಹೆಲ್ತ್ ಹೇಗಾಗ್ಬಿಟ್ಟಿತ್ತು ಅಂದರೆ, ಯಾರ ಜೊತೆನೂ ಮಾತಾಡಿದ್ರೆ ಆಗೋದಿಲ್ಲ, ಯಾರಾದರೂ ನಮ್ಮ ಮನೆಗೆ ಬಂದರೆ ಆಗೋದಿಲ್ಲ, ತುಂಬ ಜನನ ನೋಡಿದ್ರೆ ಆಗೋದಿಲ್ಲ. ಸೊ ಈ ರೀತಿ ಆಗ್ತಾಯಿತ್ತು. ಸೊ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಈ ರೀತಿ ಆದರೆ ಅವಳದು ಮೈಂಡ್ಸೆಟ್ಟೇ ಬೇರೆ ಆಗೋಗುತ್ತೆ, ಮತ್ತು ಸ್ಕೂಲಲ್ಲಿ ಯಾರ ಜೊತೆನೂ ಬೆರೆಯೋದಿಲ್ಲ, ಯಾರ ಜೊತೆನೂ ಸರಿಯಾಗಿ ಮಾತಾಡೋದಿಲ್ಲ ಅವಳು ಅಂದ್ಬಿಟ್ಟು, ಎಲ್ಲ ಜನ ಇರೋ ಕಡೆ ಹೋಗೋಣ, ಸಿಟಿ ಒಳಗಡೆ ಹೋಗೋಣ, ಮಕ್ಕಳಿರೋ ಕಡೆ ಹೋಗೋಣ, ಅವಳು ಕೂಡ ಆಟ ಆಡ್ತಾಳೆ, ಎಲ್ಲರ ಜೊತೆ ಬೆರೀತಾಳೆ, ಅವಳಿಗೂ ಕೂಡ ಆ ರೀತಿ ಒಂದು ವಾತಾವರಣಕ್ಕೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಈ ಒಂದು ಮನೆಗೆ ಶಿಫ್ಟ್ ಆದ್ವಿ. ಸೊ ಇಲ್ಲಿ ಈ ಮನೆಗೆ ಆ ಮನೆ ಕಂಪೇರ್ ಮಾಡಿದ್ರೆ ಈ ಮನೆ ಎಷ್ಟೋ ಬೆಟರ್ ಆಗಿದೆ. ಅಕ್ಕಪಕ್ಕ ತುಂಬಾ ಮನೆ ಇದೆ. ಇದು ಒಂದು ಸೊಸೈಟಿನಲ್ಲಿ ಬಂದಿದ್ವಿ. ತುಂಬ ಅಂದರೆ ತುಂಬ ಮಕ್ಕಳಿದ್ದಾರೆ. ಅವಳು ಇಲ್ಲಿ ಬಂದಳು ಅಂದರೆ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬರೋದಿಲ್ಲ, ಅಷ್ಟು ಮಕ್ಕಳ ಜೊತೆ ಆಟ ಆಡ್ತಾ ಕೂತಿರ್ತಾಳೆ. ಸೊ ನಮ್ಗೆ ಅದೊಂದು ಸಮಾಧಾನ ಆಗಿದೆ ಇವಾಗ, ಒಂಥರ ಖುಷಿನೂ ಆಗಿದೆ. ಎಲ್ಲ ಮಕ್ಕಳ ಜೊತೆ ಬೆರೀತಾ ಇದ್ದಾಳೆ, ಮತ್ತು ಸ್ಕೂಲ್ಗೂ ಕೂಡ ಆರಾಮಾಗಿ ಖುಷಿಯಿಂದ ಹೋಗ್ತಾ ಇದ್ದಾಳೆ ಅಂತ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವಾಗ ಇನ್ನೂ 1 ಅವರ್ ಟೈಮ್ ಇದೆ ನನ್ನ ಮಗಳು ಬರೋದಕ್ಕೆ ಸ್ಕೂಲಿಂದ. ಸೊ ಅಷ್ಟರಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ. ಯಾಕೆಂದರೆ ಶಿಫ್ಟ್ ಆದಮೇಲೆ ನಮಗೆ ಫುಲ್ಲು ಒಂದು ಸರಿಯಾಗಿ ನಮಗೆ ರೆಸ್ಟೇ ಸಿಕ್ಕಿಲ್ಲ, ನಿದ್ದೆನೂ ಸರಿಯಾಗಿ ಆಗ್ತಾಯಿಲ್ಲ, ರೆಸ್ಟ್ ಸರಿಯಾಗಿ ಆಗ್ತಾಯಿಲ್ಲ. ಸೊ ಇವಾಗ ಅವಳು ಬರೋ ತನಕ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅವಳನ್ನ ಕರ್ಕೊಂಬಂದು ಅವಳಿಗೆ ಊಟ ಮಾಡಿಸಿ ಮತ್ತು ಅವಳನ್ನ ಮಲಗಿಸ್ಬೇಕು. ಅವಳು ಮಲ್ಕೋತಾನೂ ಇಲ್ಲ ಮಧ್ಯಾಹ್ನ ಟೈಮು, ಹೊರಗಡೆ ಹೋಗಿ ಆಟ ಆಡೋದು ಇದೇ ಆಗ್ತಾಯಿದೆ. ಸೊ ಇವಾಗ ಒಂದು ಸ್ವಲ್ಪ ಸಮಾಧಾನ. ಅವಳಿದ್ರೆ ನನಗೇನು ಬೇಗ ಬೇಗ ಕೆಲಸ ಮಾಡೋದಕ್ಕೆ ಆಗಲ್ಲ, ಏನಾದರೂ ಒಂದು ಚೆಲ್ತಾ ಇರ್ತಾಳೆ, ಏನಾದರೂ ಒಂದು ಮಾಡ್ತಾ ಇರ್ತಾಳೆ. ಬಟ್ ಇವಾಗ ಸ್ಕೂಲ್ಗೆ ಹೋಗ್ತಾ ಇರುವಾಗಿಂದ ಅವಳಿಗೂ ಕೂಡ ಆರಾಮ ಅನಿಸಿದೆ, ನನಗೂ ಕೂಡ ಆರಾಮ ಅನಿಸಿದೆ. ಇವಾಗ ಸ್ವಲ್ಪ ನಾನು ರೆಸ್ಟ್ ಮಾಡಿ ಮತ್ತೆ ವೀಡಿಯೋನ
ಸೊ ಫ್ರೆಂಡ್ಸ್, ರೆಸ್ಟ್ ಎಲ್ಲ ಆಗಿ ನಮ್ಮ ಶ್ರೇಯನ್ನು ಕೂಡ ಕರ್ಕೊಂಬಂದೆ. ಸೊ ಅವಳು ಮಲ್ಕೋತಾನೆ ಇಲ್ಲ, ಅವಳಿಗೆ ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ ಮಲಗಿಸೋದಕ್ಕೆ, ಅವಳು ಮಲ್ಕೊತಾನೆ ಇಲ್ಲ. ಸೊ ಹಾಗೆ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ನನಗೆ ಬಾಳೆಕಾಯಿನ ಕೊಟ್ಟಿದ್ದರು, ಚಿಪ್ಸ್ ಅದು ಮಾಡ್ಕೊಳ್ಳಿ ಅಥವಾ ಬಜ್ಜಿ ಏನಾದ್ರು ಮಾಡ್ಕೊಳ್ಳಿ ಅಂತ. ಸೊ ನನಗಾಗಿರ್ಬೋದು ನಮ್ಮ ಶ್ರೇಯಂಗಾಗಿರ್ಬೋದು ಬಾಳೆಕಾಯಿ ಚಿಪ್ಸ್ ಅಂದರೆ ತುಂಬ ಅಂದರೆ ತುಂಬ ಫೇವ್ರೇಟು. ಸೊ ನಾನು ಮತ್ತೆ ಇಟ್ಬಿಟ್ರೆ ಆಲ್ರೆಡಿ ಒಂದು 2-3 ಹಣ್ಣಾಗೋಗಿದೆ. ಸೊ ಹಾಗೆ ಇಟ್ಬಿಟ್ರೆ ಮತ್ತಿದು ಹಣ್ಣಾಗ್ಬಿಡುತ್ತೆ, ಮತ್ತು ಬಾಳೆಕಾಯಿ ಚಿಪ್ಸ್ ಅದೇನು ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಮಾಡೋಣ ಚಿಪ್ಸ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಬಾಳೆಕಾಯಿ ಚಿಪ್ಸ್ ಮಾಡೋದಕ್ಕೆ. ನಾನು ಒಂದು ಸಲ ನಮ್ಮ ಫ್ರೆಂಡ್ ಊರಿಗೆ ಹೋದಾಗ ಅವ್ರ ಹೊಲದಲ್ಲಿ ತುಂಬ ಅಂದರೆ ತುಂಬ ಬಾಳೆಕಾಯಿನ ಬೆಳೀತಾರೆ. ಬಾಳೆಕಾಯಿ ಬೆಳೆದು ಅವ್ರ ಮನೆಯಲ್ಲೇ ಚಿಪ್ಸ್ ಮಾಡ್ತಾರೆ. ಸೊ ಆವಾಗ ನಾನು ನೋಡ್ಕೊಂಡಿದ್ದೆ ಚಿಪ್ಸ್ ಹೇಗೆ ಮಾಡ್ತಾರೆ, ಬಾಳೆಕಾಯಿ ಚಿಪ್ಸ್ ಅಂದರೆ ಈ ರೀತಿ ಮಾಡಿ. ಕೆಲವ್ರು ಅಂತ ಇದ್ದರು ಬಾಳೆಕಾಯಿ ಚಿಪ್ಸ್ ಅಂದರೆ ಕೊಬ್ಬರಿ ಎಣ್ಣೆಲಿ ಮಾಡ್ತಾರೆ, ಕೊಬ್ಬರಿ ಎಣ್ಣೆ ಇರಬೇಕು ಹಾಗೆ ಹೀಗೆ ಅಂತ. ಬಟ್ ನಾನು ಅಂದ್ಕೊತಿದ್ದೆ ಬಾಳೆಕಾಯಿ ಎಲ್ಲ ನಮ್ಮ ಮೈಸೂರಲ್ಲಿ ಸಿಗುವಾಗ ಬಾಳೆಕಾಯಿ ಅಯ್ಯೋ ಕೊಬ್ಬರಿ ಎಣ್ಣೆಲಿ ಕರೀತಾರೆ, ನಮ್ಮ ಮನೇಲಿ ಕೊಬ್ಬರಿ ಎಣ್ಣೆ ಇಲ್ಲ, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ ಅಂತ ಅಂದ್ಕೊತಿದ್ದೆ. ಬಟ್ ಆಮೇಲೆ ಗೊತ್ತಾಯಿತು, ನಾನು ನಮ್ಮ ಫ್ರೆಂಡ್ ಮನೆಗೆ ಹೋದಾಗ ಅವ್ರು ಮಾಮೂಲಿ ಎಣ್ಣೆನಲ್ಲೇ ಕರೀತಾರೆ, ಸೇಮ್ ಅದೇ ಟೇಸ್ಟೇ ಬರ್ತಿತ್ತು. ಸೊ ನಾನು ಅವ್ರ ಊರಿಗೆ ಹೋದಾಗ ಅವ್ರ ಹೊಲದಿಂದ ಒಂದು ಗೊನೆನೇ ನಮಗೆ ಬಾಳೆಕಾಯಿನ ಕೊಟ್ಟು ಕಳಿಸಿದ್ರು. ಸೊ ಆವಾಗ ನಾನು ಮನೆಯಲ್ಲೇ ಟ್ರೈ ಮಾಡಿದ್ದೆ, ಎಷ್ಟು ಸಖತ್ತಾಗಿ ಬಂದಿತ್ತು ಅಂದರೆ ಸೇಮ್ ಅಂಗಡಿನಲ್ಲಿ ಹೇಗೆ ಬರುತ್ತೋ ಅದೇ ರೀತಿಯೇ. ಸೊ ನಾನಿಲ್ಲಿ ಬಾಳೆಕಾಯಿನ ಚೆನ್ನಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಸೊ ನಾನು ಏನು ಅವ್ರ ಮನೇಲಿ ನೋಡಿದ್ನೋ ಸೊ ಅದೇ ರೀತಿಯೇ ನಾನಿಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದು ಎಣ್ಣೆ ಎಲ್ಲ ಕಾಯಿದ ಮೇಲೆ ನಾನು ಏನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನೋ ಬಾಳೆಕಾಯಿನ ಅದನ್ನು ಹಾಕಿ ಕರ್ಕೊತೀನಿ. ಸೇಮ್ ನಾವು ಅಂಗಡಿನಲ್ಲಿ ತೊಗೊಳ್ಳುವಾಗ ಹೇಗೆ ಇರುತ್ತೋ ಅದೇ ಟೇಸ್ಟ್ನಲ್ಲಿರುತ್ತೆ. ಕೆಲವರೆಲ್ಲ ಬೇರೆ ಥರನೇ ಮಾಡ್ತಾರೆ, ಅದು ನನಗೆ ಗೊತ್ತಿಲ್ಲ ಹೇಗೆ ಮಾಡ್ತಾರೆ ಅಂದ್ಬಿಟ್ಟು. ಬಟ್ ನಾನು ಅಲ್ಲಿ ನೋಡ್ಕೊಂಡು ಬಂದಾಗ ಹೇಗೆ ಮಾಡಿದ್ನೋ ಅದೇ ರೀತಿ ಮಾಡ್ತಿದ್ದೀನಿ. ಸೊ ನೋಡ್ಬೋದು, ತುಂಬ ಟೇಸ್ಟಿಯಾಗಿ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ಸೊ ಅದಾದಮೇಲೆ ಸಂಜೆ, ಅದಾದಮೇಲೆ ನಂಗೆ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸಂಜೆ ಟೈಮು ಸ್ವಲ್ಪ ಮನೆಗೆ ತರಕಾರಿ ಫ್ರೂಟ್ಸ್ ಎಲ್ಲ ತೊಗೋಬೇಕಿತ್ತು. ಆವಾಗ ಬಂದಾಗ ನನ್ನ ಹಸ್ಬೆಂಡ್ ಏನಾದರೂ ತಿಂದೋಗೋಣ ಅಂತ ಹೇಳಿದ್ರು. ಸೊ ಆಯಿತು ಅಂದ್ಬಿಟ್ಟು ನಾನು ತುಂಬ ದಿನದಿಂದ ನನಗೆ ಗೋಬಿ ಮಂಚೂರಿ ತಿನ್ನಬೇಕು ಅಂತ ಆಸೆ ಆಗಿಬಿಟ್ಟಿತ್ತು. ಸೊ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆ ಗೋಬಿ ಮಂಚೂರಿ ಎಲ್ಲ ಬ್ಯಾನ್ ಮಾಡಿದ್ದಾರೆ ಅಂತ ಎಲ್ಲ ಟಿವಿನಲ್ಲೆಲ್ಲ ಹೇಳ್ತಾಯಿದ್ರು. ಸೊ ಇಲ್ಲಿ ಆ ರೀತಿ ಏನು ಬ್ಯಾನ್ ಗೀನ್ ಏನೂ ಮಾಡಿಲ್ಲ. ಬಟ್ ಎಲ್ಲ ಕಡೆ ಕಲರ್ ಬಳಸೇ ಬಳಸ್ತಾರೆ, ಮತ್ತು ಟೇಸ್ಟಿಂಗ್ ಪೌಡರ್ ಬಳಸೇ ಬಳಸ್ತಾರೆ.
ಯಾರದು ಏನು ಮಾಡಕತ್ತಾರ?
ಬಟ್ ಮಾಡೋವಾಗ ಸ್ವಲ್ಪ ನಾವು ಹೇಳಬೇಕಾಗತ್ತೆ ಹಾಕಬೇಡಿ ಅಂತ. ಹಾಕಬೇಡಿ ಅಂದ್ರೂ ಅವ್ರು ಆಲ್ರೆಡಿ ಮುಂಚೆನೇ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ.
ಏನೂ ಮಾಡೋದಕ್ಕಾಗಲ್ಲ.
ಪಪ್ಪ ಎಲ್ಲಿ ನೋಡೋದು?
ಬಟ್ ನಾವು ದಿನ ಏನು ತಿನ್ನೋದಿಲ್ಲ, ಯಾವಾಗಲೂ ನಾನು ತಿಂದು ಒಂದು 6 ತಿಂಗಳ ಮೇಲೆ ಆಗೋಯ್ತು ನಾನು ಗೋಬಿ ಮಂಚೂರಿ ತಿಂದು.
ಅಲ್ಲಿ ಪಪ್ಪ, ಅಲ್ಲಿ ಅಲ್ಲಿ ಇಲ್ಲಿ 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 ಪಪ್ಪ.
ಸೊ ತುಂಬ ದಿನದಿಂದ ನಾನು ಅನ್ಕೊತಿದ್ದೆ, ನಾನು ಇಷ್ಟು ದಿನ ಮನೆಯಲ್ಲೇ ಮಾಡ್ಕೊತಿದ್ದೆ, ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ದಾಗ ಮನೆಯಲ್ಲೇ ಮಾಡ್ತಿದ್ದೆ. ಬಟ್ ಇವಾಗ ಮನೆಯೆಲ್ಲ ಶಿಫ್ಟ್ ಆಗಿರೋದ್ರಿಂದ ಮನೇಲಿ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಇಲ್ಲೇ ತಿನ್ನು ಅಂದ್ಬಿಟ್ಟು ಹೇಳಿದ್ರು. ನಮ್ಮ ಶ್ರೇಯ ಇಲ್ಲಿ ಬಂದಳು ಅಂದರೆ ಐಸ್ ಕ್ರೀಮ್ ಬೇಕೇ ಬೇಕು ಅವಳಿಗೆ. ಸೊ ಅದಾದಮೇಲೆ ನಾನು ಮಂಚೂರಿಯನ್ ಕೂಡ ಆರ್ಡ್ರ್ ಮಾಡಿದೆ. ಬಟ್ ನಮ್ಮ ಕಡೆ ಸಿಗೋ ರೀತಿ ಚೆನ್ನಾಗೇ ಇರಲಿಲ್ಲ, ಒಂಚೂರು ಫುಲ್ಲು ಸಾಫ್ಟಾಗಿ ಫುಲ್ ಜಾಸ್ತಿ ಗ್ರೇವಿ ಎಲ್ಲ ಹಾಕ್ಕೊಟ್ಟಿದ್ರು. ನಂಗೆ ಆ ರೀತಿ ಎಲ್ಲ ಇಷ್ಟ ಆಗಲಿಲ್ಲ. ಅದನ್ನು ತಿಂದುಬಿಟ್ಟು ವೆಜಿಟೇಬಲ್ಸ್ ಎಲ್ಲ ತೊಗೊಂಡ್ಬಿಟ್ಟು ಇಲ್ಲಿ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಬಂದೆ. ಇದು ನೋಡಿದ್ರೆ ಖರ್ಜೂರದ ಹಣ್ಣು. ಸೊ ಖರ್ಜೂರದ ಹಣ್ಣು ಫಸ್ಟ್ ಟೈಮ್ ನಾನು ನೋಡಿರೋದು, ತೊಗೊಳ್ಳೋಣ ಅಂದ್ಬಿಟ್ಟು ಅದಿಷ್ಟು ತೊಗೊಂಡು ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಎಲ್ಲ ಮಾಡಿಕೊಂಡು, ಇದು ನಮ್ಮ ಸೊಸೈಟಿ, ನಾವಿರೋಂಥ ಮನೆ ಸೊಸೈಟಿ ಇದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನಮ್ಮ ಮನೆ, ಕೆಳಗಡೆ ಮನೆ, ಮೇಲ್ಗಡೆ ಓನರ್ ಇರ್ತಾರೆ, ಕೆಳಗಡೆ ನಾವಿರ್ತೀವಿ. ಸೊ ಓನರ್ ಕೂಡ ತುಂಬ ಒಳ್ಳೆಯವರು. ನನಗೆ ಸೊಸೈಟಿ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿದೆ. ತುಂಬ ಎಲ್ಲ ಜನನೂ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲರೂ ಕೂಡ. ಸೊ ನನಗೆ ತುಂಬಾ ಇಷ್ಟ ಆಯಿತು ಇಲ್ಲಿಗೆ ಬಂದು. ಸೊ ಮಕ್ಕಳು ಕೂಡ ತುಂಬ ಇದ್ದಾರೆ. ಸೊ ಇವಾಗ ರಾತ್ರಿ 11 ಗಂಟೆ ಆಗಿದೆ. 11 ಗಂಟೆ ಟೈಮಲ್ಲಿ ನಾವು ವಾಕಿಂಗ್ ಮಾಡ್ತಾಯಿದ್ದೀವಿ. ಸೊ ರಾತ್ರಿ ಬೆಳಗನ ಇಲ್ಲಿ ಜನ ಮಾತಾಡಿಕೊಂಡು ಒಂದೊಂದು ಸಲ 12 ಗಂಟೆ 1 ಗಂಟೆ ಗಂಟನೂ ಕೂಡ ಹೆಂಗಸರೆಲ್ಲ ಹೊರಗಡೆ ಕೂತ್ಕೊಂಡು, ಅಲ್ಲಿ ಕಟ್ಟೆ ಥರ ಇದೆ, ಎಲ್ಲ ಮಾತಾಡಿಕೊಂಡು ಕೂತಿರ್ತಾರೆ. ನನಗೊಂಥರ ಖುಷಿ. ನಾನು ಒಂದಿನ ಫಸ್ಟ್ ಡೇ ಸೆಕೆಂಡ್ ಡೇ ಇಲ್ಲಿ ಬಂದಮೇಲೆ ಸೆಕೆಂಡ್ ಡೇ ಒಂದು ರಾತ್ರಿ 12:30 ಗಂಟೆ ಕೂತ್ಕೊಂಡು ಹೊರಗಡೆ ಎಲ್ಲ ಹೆಂಗಸರು ಮಾತಾಡ್ಕೊಂಡು ಕೂತಿದ್ವಿ, ಚೆನ್ನಾಗಿತ್ತು. ಆ್ಯಂಡ್ ಇದೇ ಸೊಸೈಟಿನಲ್ಲೇ ಒಂದು ದೇವಸ್ಥಾನ ಕೂಡ ಕಟ್ಟಿದ್ದಾರೆ, ಸಾಯಿಬಾಬನ ದೇವಸ್ಥಾನ. ಸೊ ಎಲ್ಲ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಗಿದೆ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಅದೇ ದೇವಸ್ಥಾನ. ಸೊ ಇದು ಇವತ್ತಿನ ವ್ಲಾಗ್. ಖಂಡಿತ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.